ಬೇಕಾದಾಗ ಮಾವ,
ಹಂಗ ಯಾಕತ್ತೀವಿ ಅಂತಂದ್ರ ನಮ್ ಹುಡುಗ ಉದ್ಧಾರ ಆಗ್ಲಿ ಮುಂದ,
ಬೇಕಾದಾಗ ಮಾವ.
ನಮ್ ಹುಡುಗ ಉದ್ಧಾರ ಆಗ್ಲಿ ಅಂತ ಹೇಳಿರ್ತೀವಿ ನಾವು, ಕಿವಿ ಮಾತು ಹೇಳಿರ್ತೀವಿ, ಒಳ್ಳೆ ಮಾತುಗಳನ್ನು ಹೇಳಿರ್ತೀವಿ ನಾವು.
ಅವೇ ನೀವು ಉದ್ಧಾರ ಮಾಡೋದಿದ್ರೆ ನೀವ್ಯಾಕೆ ಅವನು ಎನ್ ಎಸ್ ಬೈಕ್ ಮ್ಯಾಗ ಹತ್ತಿ ತಿರುಗಾಡ್ತಿದ್ರಿ?
ಅಲ್ಲ, ನೀವು ಇಷ್ಟೆಲ್ಲ ಮಾತಾಡ್ತೀರಿ, ಏನ್ ಡಬ್ಬಾಕಿರ ಅಂತ ಮಾತಾಡ್ತೀರಿ ನೀವು?
ಏನು ಡಬ್ಬಾಕಿರಲ್ಲ, ಗಂಡ ಮಕ್ಳಿದ್ರೇನೆ ಎಲ್ಲ ನಡೀತೈತಿ.
ಏನ್ ನಡಿತೈತಿ?
ಹೆಣ್ಮಕ್ಳು ನೀವೇನ್ ನೀವೇನ್ ಚಿತ್ತಾಕಿರ ಅಂತ ಹೇಳಕತ್ತಿ ನನಗೆ.
ನಾವ ನಾವೆಲ್ಲದ್ರಾಗ ಟಾಪ್ ಟಾಪ್ ಅದೀವಿ ನಾವು.
ಎದ್ರಾಗ ಟಾಪ್ ಗೊತ್ತದ.
ನಾವ್ ಎದ್ರಾಗ ಹೆಚ್ಚದೀವಿ ಅಂತಂದ್ರ
ಎಕ್ಸಾಮ್ನಾಗ ನೀವು ಎಲ್ಲ ಏನು ನೈಂಟಿ ಹಂಡ್ರೆಡ್ ಹಂಡ್ರೆಡ್ ತಗೋತೀರಿ ಕರೆ, ಮತ್ತ ಹೋಗಿ ಗಂಡನ ಮನ್ಯಾಗ ಮುಸುರಿನೇ ತಿಕ್ಕುದು ನಿಮ್ ಕೆಲಸ.
ಹೌದು, ಯಾರ್ ಸಿಗ್ತಾರ್ರಿ? ಆಫೀಸರ್ ಆಗೀವಿ, ಡಿ ಸಿ ಆಗೀವಿ, ಡಾಕ್ಟರ್ ಆಗೀವಿ, ಪೊಲೀಸ್ ಆಗೀವಿ.
ಲೈನ್ ಹೊಡೆದೇವಿ, ನಡು ಹಾಗ ಕೈ ಕೊಟ್ಟೇವಿ.
ಏ ಇಲ್ಲ ಇಲ್ಲ ಏ ಇಲ್ಲ ಇಲ್ಲ, ನಾವು ತಂದೆ ತಾಯಿ ಕೀರ್ತಿ ತಗೊಂಬಂದೀವಿ, ನೀವೇನ್ ತಗೊಂಬಂದಿರಿ?
ಓ, ನಾವು ನಿಮ್ಮ ತರ ತಗೊಂಡು ಬಂದು ಇಲ್ಲಿಗೆ ಬಂದೀವಿ.
ಅದೇ ಜಸ್ಟ್ ಮೂವತ್ತೈದು ಪಾಸ್ ಆಗಂಗಿಲ್ಲ ನೀವು, ಹೌದಲ್ಲ?
ಅವೇ ನೀವು ಅವೇ ಅವೇ ಹೆಣ್ಮಕ್ಳು ಎದುರಾಗ್ರೆ ಹೆಚ್ಚದ್ರಿ, ಅದನ್ನ ಹೇಳ್ದ ನನಗೆ.
ಖರೆ ಹೇಳ್ರಿ. ಹಾ, ಯಾವಾಗ ಇವಾಗ ಹೆಚ್ಚ ಎದ್ರಾಗ ಹೆಚ್ಚದೀವಿ ಅಂತಂದ್ರ ನೀವು ಎದ್ರ ಮ್ಯಾಗ ಕುಂತೀರಿ ಈಗ?
ಕುರ್ಚಿ ಮ್ಯಾಗ ಕೂತಾರ ಅವರು.
ಏ ಅಣ್ಣಗೌಡ್ರ, ತಮ್ಮಗೌಡ್ರ, ನೀವು ಎದ್ರ ಮ್ಯಾಗ ನಿಂತೀರಿ ಇವಾಗ?
ನೀ ಅನ್ನಾನ ಬೇಡ, ನಿನ್ನ ನಾವು ನಮ್ಮ ಕಿವಿನೇ ಕೇಳ್ಸಲ್ಲ.
ಅಣ್ಣಗೌಡ್ರೆ, ಭೂಮಿ ಮ್ಯಾಗ ನಿಂತೀರಿ ನೀವು, ಹೌದಿಲ್ಲ?
ಹಾ ಹಾ
ಭೂಮಿ ಒಂದು ಹೆಣ್ಣು, ಈ ಪ್ರಕೃತಿ ಒಂದು ಹೆಣ್ಣು, ಈ ಹಸಿರು ಒಂದು ಹೆಣ್ಣು.
ಓಹೋ ಓ ಓಯ್ ಬಾ ಹಿಂದ ಬಾ.
ಹಾ,
ಭೂಮಿ ಒಂದು ಹೆಣ್ಣು ಅಂದ್ರೆ ಹೆಣ್ಮಕ್ಳು ಒಟ್ಟು ಹೆಚ್ಚು ಮಾಡಿ ತೋರ್ಸಾತಾಳ್ರಿ ಈಕಿ.
ಹೌದ್ ಹೌದು.
ಅವೇ ಸಾಹಿತ್ಯ ಚಂದಾಗಿ ಓದ್ಕೊಂಡು ಬಾ.
ಏನದು?
ಇತಿಹಾಸದ ಊರೈತಿದು, ಕಿಲ್ಲಾ ತೋರ್ಗಲ್ಲ ಅಂದ್ರೆ ಅಷ್ಟು ಸಹಜ ತಿಳಕ್ ಹೋಗ್ಬೇಡ ನೀನ.
ಹಾ ಹಾ
ಏನ ಭೂಮಿ ಒಂದು ಹೆಣ್ಣು, ಎಲ್ಲಾರು ನಂಬುತ್ತೀವಿ ಭೂಮಿಗೆ ಹೆಣ್ಣು ಅಂತೀವಿ.
ಹೌದು.
ಆದ್ರ ಈ ಭೂಮಿ ಹೆಸರಾಗಿರ್ಬೇಕಂದ್ರ, ಭೂಮಿಗೊಂದು ಸೌಂದರ್ಯ ಬರ್ಬೇಕಂದ್ರ ನಮ್ಮ ಅಪ್ಪ ವರುಣನು ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರೆ ನಿಮ್ಮ ನಾಟ ಏನೂ ನಡೆಯಂಗಿಲ್ಲ.
ಹಾ,
ಗಂಡು ಮಕ್ಕಳೇ ಸ್ಟ್ರಾಂಗ್ ಗುರು.
ರುಕೋ ತೋಡ, ರುಕೋ ರುಕೋ.
ಹಾಗೆ ಬೋಲು.
ನಿಮ್ಮಪ್ಪನ ಮೇಲ,
ಏಯ್ ಅವನು ನಮ್ಮ ಅಪ್ಪನ ಮ್ಯಾಗ ಯಾಕೋ?
ಆ ಅದೇ ಶಿವಪ್ಪನ ಮೇಲ, ಹಾ ಪರಮಾತ್ಮ ಮೇಲ ನಮ್ಮ ಗಂಗಾ ತಾಯಿ ಕೂತಾಳ ಗೊತ್ತಾ?
ಓ ಪರಮಾತ್ಮ. ಹಾ, ಗಂಗಾ ತಾಯಿ ನಿಮ್ಮವ್ ಕೂತಾಳ ಅನ್ನಂಗಿಲ್ಲ ಅಲ್ಲಿ, ನಮ್ಮ ಅಪ್ಪ ಅಲ್ಲಿ ಇಟ್ಕೊಂಡನ ಅಂತ ಹೇಳ್ತಾರೆ ಗಂಗಾನ.
ಹೌದು. ಹಾ,
ನಿನ್ನ ಏಯ್ ಇಲ್ಲಿ ಬಾಲಿ, ಏ ಇಲ್ಲಿ ಬಾಲಿ, ಓದಿದ್ರೆ ಹಾರಿ.
ಆ ಏನ್ ಅವಾಜ, ಏ ಏನ್ ಅವಾಜ?
ಏಯ್ ನಿನ್ನ ಅವನು ಮೈಯಾಗ ಸಿಂಪಿ ರಗತಿಲ್ಲ, ಹಿಡಿ ಕಂಡಿಲ್ಲ, ಹಾರಿ ಹೋಗ್ಕಳ ಮುಂದೆ. ಇನ್ನೊಂದು ತಿಳ್ಕೊ, ಆ ಗಂಗಾ ತಾಯಿ ತಲೆ ಮ್ಯಾಗ ನಮ್ಮ ಅಪ್ಪ ಚಂದ್ರಾಮದನ ಚಂದಾಗಿ ಫೋಟೋ ನೋಡ್ಕೊಂಬ ಹೋಗಿ ಮೊದಲು.
ಏನದು?
ಗಂಡ ಮಕ್ಕಳು ಹೆಚ್ಚಿಗೆ ನಾವು.
ಹೌದಾ?
ಹ್ಮ್
ನಿಮ್ಮ ಅಪ್ಪ ಚಂದ್ರಮ್ಮ ಅದಾನಲ್ಲವ, ಸರಸರ ಅಂತ ಇಳಿದ್ ಯಾರು ಬಂದಾರ?
ಹಾ, ಯಾರು ಬಂದ್ರಪ್ಪ? ಎಲ್ಲಿ ಬಂದ್ರು ಅವ್ರು?
ಅದ್ರ ಮೇಲೆ ಐಸ್ ಯಾರು ಬಂದಾರ? ನಮ್ಮ ಗಂಗಾ ತಾಯಿನೇ ಬಂದಾಳ.
ಎಲ್ಲಿ ಬಂದಾಳ? ನಮ್ಮ ಅಪ್ಪನ ಕಾಲು ಬಟ್ಟೆಗೆ ಹರಿದು ಬಂದಾಳ. ಮತ್ತೆ ಗಂಡ ಮಕ್ಕಳೇ ಸ್ಟ್ರಾಂಗ್ ಹೋದರು.
ಹಲೋ, ರುಕೋ ಥೋಡಾ ರುಕೋ.
ಏನು ರೊಕ್ಕೋ ರೊಕ್ಕೋ? ಸರ್ಕಾರ ನಿಮ್ ಪರವಾಗಿ ಬಸ್ ಫ್ರೀ ಮಾಡ್ಯಾರ, ಬಸ್ ತುಂಬಾ ನೀವೇ ಇರ್ಬೋದು.
ಇನ್ನೊಂದ್ ಕ್ವಶನ್ ಕೇಳ್ತೀನಿ.
ಅವಿ, ಆ ಬಸ್ ಹೆಂಗ್ ಡಬ್ಬ ಕಡೋಬೇಕಂತ ನಮ್ಮ ಮನೆ ಡ್ರೈವರ್ ಗಂಡ ಮಗದನಲ್ಲಿ ಅದನ್ನ ನೋಡ್ಕೊಂಬ ಹೋಗು.
ಏ, ನಮ್ಗೇನ್ ಪರಕ್ ಬೀಳಂಗ ನೀವು ಇಲ್ಲಿ ಅಂದ್ರೆ ಏನ್ ನಡಂಗಿಲ್ಲ ಏನ? ನಾವು ಬಸ್ ಓಡಿಸ್ತೀವಿ, ಜೆ ಸಿ ಬಿ ಓಡಿಸ್ತೀವಿ, ಆ ಲಾರಿ ಓಡಿಸ್ತೀವಿ.
ಹಾ ಹಾ ಜೆ ಸಿ ಬಿ ಯಾವಾಗ ಓಡಿಸ್ತದೆ ನೀ?
ಆ ಡ್ರೈವಿಂಗ್ ಅಂದ್ರೆ ಎಲ್ಲ ಒಂದೇ. ನಮ್ಮ ಹೆಣ್ಮಕ್ಳು ಎದ್ರ ಕಮ್ಮಿ ಅದಾರ್ರಿ. ನಾವೆಲ್ಲ ಎಲ್ಲ ಓಡಿಸ್ತೀವಿ.
ಅವಿ.